ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಮಮತಾಸ್ ಕಿಚನಿಂದ ಮಮತಾ ಮಾತಾಡ್ತಿರೋದು. ನೋಡಿ, ಇವತ್ತು ಒಳ್ಳೆ ಪ್ರೋಟೀನ್ ಯುಕ್ತವಾಗಿರುವಂಥ ಹೆಸರು ಕಾಳಿಂದ ಮೊಳಕೆ ಕಾಳು ಪಲ್ಯ ಮಾಡೋದನ್ನು ನೋಡೋಣ. ಅದಕ್ಕೆ ಮೊದಲೇ ರಾತ್ರಿಯೇ, ಬೆಳಗ್ಗೆನೇ ನೆನೆಸ್ಬಿಟ್ಟು ರಾತ್ರಿ ಮೊಳಕೆ ಕಟ್ಟಿಟ್ಟರೆ ಇಷ್ಟು ಹಂತಕ್ಕೆ ಮೊಳಕೆ ಬಂದಿರುತ್ತೆ, ಅಷ್ಟೇ ಸಾಕು. ಜಾಸ್ತಿ ಉದ್ದ ಬರೋದೇನು ಬೇಡ, ಮೊಳಕೆ ಅಷ್ಟೇ ಸಾಕು. ಅದಕ್ಕೆ ಬೇಕಾಗಿರುವಂಥದ್ದು ಹಸಿಮೆಣ್ಸಿಕಾಯಿ, ಕೊತ್ತಂಬರಿ, ಸ್ವಲ್ಪ ಕೊಬ್ಬರಿ, ಬೆಳ್ಳುಳ್ಳಿ, ಕರಿಬೇವು ಎಲ್ಲನೂ ಹಾಕಿ ಮಿಕ್ಸಿ ಮಾಡ್ಕೊಂಬಿಡೋಣ. ನೋಡಿ, ಸ್ವಲ್ಪ ಕೊತ್ತಂಬರಿನೂ ಹಾಕ್ಕೊಂಬಿಡೋಣ ಹಾಗೆ. ನೀವು ಯಾರಾದರೂ ಫಸ್ಟ್ ಟೈಮ್ ವಿಡಿಯೋ ನೋಡ್ತಾಯಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ನೋಡಬೇಡಿ. ಎಲ್ಲ ಸೊಪ್ಪು ತರಕಾರಿ ಎಲ್ಲ ಸ್ವಲ್ಪ ಚೆನ್ನಾಗಿ ತೊಳೆದ್ಬಿಟ್ಟೇ ಮಾಡೋಣ. ನೋಡಿ, ರೆಡಿ ಆಯ್ತು ಇವಾಗ ಇದು ಪೇಸ್ಟು. ಈ ಕಡೆಗೆ ಮೊಳಕೆ ಕಾಳು ಒಗ್ಗರಣೆ ಕೊಡೋದನ್ನು ಮಾಡೋಣ. ಒಂದು 2ರಿಂದ 3 ಚಮಚ ಇದನ್ನು ಹಾಕ್ಕೊಳ್ಳೋಣ ಎಣ್ಣೆನ. ನೀವು ಯಾವ ಎಣ್ಣೆ ಬಳಸಿದ್ರೆ ಆ ಎಣ್ಣೆ ಹಾಕ್ಕೊಳ್ಳಿ. ಸ್ವಲ್ಪ ಜೀರಿಗೆ, ಸಾಸಿವೆ, ನೀವು ಬೇಕು ಅಂದರೆ ಈ ಟೈಮಲ್ಲಿ ಶೇಂಗಾ ಬೀಜನೂ ಹಾಕ್ಕೋಬೋದು ಒಗ್ಗರಣೆಗೆ, ಚೆನ್ನಾಗಿರುತ್ತೆ. ಸ್ವಲ್ಪ ಕರಿಬೇವು, ಈರುಳ್ಳಿ ಎಲ್ಲ ಹಾಕಿಬಿಟ್ಟು ಚೆನ್ನಾಗಿ ಅದು ಈರುಳ್ಳಿ ಸ್ವಲ್ಪ ಚೆನ್ನಾಗಿ ಎಣ್ಣೆಯಲ್ಲಿ ಬೇಯಲಿ. ಇಷ್ಟು ಸ್ವಲ್ಪ ಮುಚ್ಚಿಟ್ಬಿಟ್ರೆ ಚೆನ್ನಾಗಿ ಬೆಂದ್ಕೊಂಬಿಡುತ್ತೆ. ಇಷ್ಟು ಬೆಂದಾದಮೇಲೆ ಸ್ವಲ್ಪ ಕಾಳು ಹಾಕಿ ಚೆನ್ನಾಗಿ ಮುಗಿಸ್ಬಿಡೋಣ. ಅದನ್ನು ಮುಚ್ಚಿಟ್ಬಿಡೋಣ. ಅದು ಎಣ್ಣೆಯಲ್ಲಿ ಸ್ವಲ್ಪ ನೀಟಾಗಿ ಬೆಂದ್ಕೋಬೇಕು, ಯಾಕಂದರೆ ಬರೀ ಉದುರು ಕಾಳು ಮಾಡೋದ್ರಿಂದ ಅದು ಚೆನ್ನಾಗಿ ಇದಾಗ್ತೈತಿ. ನಾವು ನೀರು ಹಾಕಿ ಬೇಯಿಸೋದಾದರೆ ಮೆತ್ತಗೆ ಅದೊಂಥರ ಬೇರೆ ಬೇಯುತ್ತೆ. ಇದು ಈ ಥರ ಬೇಯಿಸಿದರೆ ತುಂಬ ಚೆನ್ನಾಗಿರುತ್ತೆ. ಸ್ವಲ್ಪ ಮೇಲೆ ಟೊಮೆಟೊ ಹಾಕ್ಕೊಂಡಿದ್ದೀನಿ. ನಿಮ್ಗೆ ಬೇಕಂದರೆ ಹುಣಸೆ ಹಣ್ಣನ್ನು ಹಾಕ್ಕೋಬಹುದು. ಇದೆಲ್ಲ ಚೆನ್ನಾಗಿ ಬೆಂದಮೇಲೆ ಇದಕ್ಕೆ ಬೇಕಾಗಿರುವಂಥ Ingredients ಎಲ್ಲ ಹಾಕ್ಕೊಳ್ಳೋಣ. ಉಪ್ಪು, ಅರಿಶಿನ, ಮಸಾಲೆ ಪುಡಿ. ಇದಕ್ಕೆ ನೀವು ಇನ್ನೂ ಸ್ವಲ್ಪ ಖಾರ ಪುಡಿ, ಖಾರ ಜಾಸ್ತಿ ಬೇಕಂದ್ರೆ ಸ್ವಲ್ಪ ಖಾರ ಪುಡಿನೂ ಹಾಕ್ಕೋಬಹುದು. ಸ್ವಲ್ಪ ಹುಣಸೆ ಹಣ್ಣು ಬೆಲ್ಲನೂ ಹಾಕ್ಕೋಬೋದು ನೀವು ಬೇಕು ಅಂದರೆ. ನಾನು ಹುಣಸೆ ಹಣ್ಣು ಸ್ವಲ್ಪ ಉಪಯೋಗಿಸೋದು ಕಡಿಮೆ, ಹಾಗಾಗಿ ಹಾಕ್ಕೊಂಡಿಲ್ಲ ನಾನು. ಅದ್ರಲ್ಲಿ ಮಾಡೋದೇ ಕಡಿಮೆ. ಒಂದು ಟೊಮೊಟೊ ಹಾಕಿಬಿಟ್ರೆ ನಮಗೆ ಕರೆಕ್ಟ್ ಆಗಿಬಿಡ್ತೈತೆ, ಹಾಗಾಗಿ ಮಾಡಲ್ಲ ನಾನು, ಹಾಕಲ್ಲ ಹುಣಸೆ ಹಣ್ಣು. ನೀವು ಬೇಕಂದ್ರೆ ಹಾಕ್ಕೋಬೋದು. ಈಗ ನೋಡಿ, ರುಬ್ಬಿಟ್ಕೊಂಡಿರೋಂಥ ಪೇಸ್ಟನ್ನು ಹಾಕ್ಕೊಂಬಿಡೋಣ ಇದಕ್ಕೆ. ಅದೆಲ್ಲ ಫುಲ್ ಮಿಕ್ಸ್ ಮಾಡಬೇಕು ನೀಟಾಗೆಲ್ಲ. ಪ್ರತಿಯೊಂದು ಕಾಳು ಕಾಳಿಗೂ ಉಪ್ಪು, ಖಾರ, ಹುಳಿ ಚೆನ್ನಾಗಿ ಮೆತ್ಕೋಬೇಕದು. ಆ ಥರ ಬೇಯಿಸ್ಕೊಳ್ಳೋಣ. ಸ್ವಲ್ಪ ಇದನ್ನು ತೊಳೆದಷ್ಟೇ ಹಾಕಿಬಿಡೋಣ, ನೀರೇನು ಎಕ್ಸ್ಟ್ರಾ ಬೇಡ. ಇಲ್ಲಾಂದರೆ ಉದುರುದ್ರಾಗಿ ಬರಲ್ಲ ಅದು ಕಾಳು. ಎಣ್ಣೆಯಲ್ಲೇ ಚೆನ್ನಾಗಿ ಬೆಂದಿರುತ್ತಲ್ವ, ಹಾಗಾಗಿ ಅದೇ ಇದಾಗುತ್ತೆ. ಈ ತಿಕ್ನೆಸ್ಸಿಗೆ ಸ್ವಲ್ಪ ಗುರ ಪುಡಿ ಹಾಕ್ಕೊಂಬಿಡೋಣ. ನೋಡಿ, ಪಲ್ಯ ಮಾಡೋದು ತುಂಬ ಈಸಿ, ಮುಗ್ದೇ ಹೋಯಿತು. ಬರೀ ಪಲ್ಯ ಮಾಡೋದು ತೋರ್ಸೋದು ಯಾಕೆ ಅಂತ ಒಂದು 4 ರೊಟ್ಟಿನೂ ಬಡ್ದು ಬಿಡೋಣ ಹಾಗೆ ಅಂತ ರೊಟ್ಟಿ ಬಡಿತಾ ಇದ್ದೀನಿ ನೋಡಿ. ನಾನು ಹಿಂಗೆ ಜಿಗಿ ಹಾಕ್ಕೊಂಡೆ, ಇಲ್ಲೇ ನೀರು ಕಲಸ್ಕೊಂಡೇ ಇದನ್ನು ಮಾಡ್ತೀನಿ. ಎಕ್ಸ್ಟ್ರಾ ಜಿಗಿ ಏನು ತಿರ್ಕೊಳ್ಳಲ್ಲ. ಗಟ್ಟಿ ರೊಟ್ಟಿ ಮಾಡಬೇಕಾದ್ರೆ ಮಾತ್ರ ಆ ಥರ ಜಿಗಿ ಮಾಡ್ಕೊಂಡಿರ್ತೀನಿ ನಾನು.
ನಾನು ಯಾಕಂದರೆ ತಟ್ಟೆ ಮಾಡ್ತೀನಿ, ಉದ್ದಲ್ಲ ರೊಟ್ಟಿನ. ನನಗೆ ಉದ್ದಿದ್ದು ಇಷ್ಟ ಆಗಲ್ಲ, ಏನೋ ಕಟ್ಗಳ ರೊಟ್ಟಿ ಮಾಡಬೇಕಾದ್ರೆ ಅಷ್ಟೇ ಉದ್ದುತ್ತೀನಿ, ಇಲ್ಲ ಬೇರೆ ಟೈಮ್ನೆಲ್ಲ ಉದ್ದಲ್ಲ ನಾನು. ಇದನ್ನ ಜಿಗಿ ಎಲ್ಲ ಚೆನ್ನಾಗಿ ಹಿಟ್ಟಿನಲ್ಲಿ ಮಿಕ್ಸ್ ಮಾಡ್ಕೊಂಬಿಡ್ಬೇಕು ಅದನ್ನು, ಅಂದರೆ ಚೆನ್ನಾಗಿ ಇದಾಗುತ್ತೆ. ನೋಡಿ, ಈ ಥರ ನಾದ್ಕೊಂಡ್ರೆ ಮಾತ್ರ ಅದು ರೊಟ್ಟಿ ಚೆನ್ನಾಗಿ ಉಬ್ಬಿಬ್ಬಿ ಬರ್ತವೆ. ನೋಡಿ, ರೊಟ್ಟಿ ಬಡಿಯೋದು ನಾನು ಹಿಂಗೆ ಬಡಿತೀನಿ, ನೀವು ಹೆಂಗೆ ಬಡಿತೀರಿ ನೋಡಿ. ನಾನು ಈ ಥರ ರೊಟ್ಟಿ ಬಡಿತೀನಿ, ನೀವು ಹೆಂಗೆ ಬಡಿತೀರ ಕಮೆಂಟ್ ಮಾಡಿ. ಯಾಕಂದರೆ ನಾವು ಎಲ್ಲ ಬಡ್ದು ಬಡ್ದು, ನಾನು ತುಂಬ ಚಿಕ್ಕವಳಿದ್ದಾಗಲಿಂದನೇ ರೊಟ್ಟಿ ಬಡಿತಾಯಿದ್ದೀನಿ. ಒಂದು 5ನೇ ಕ್ಲಾಸ್ ಇದ್ದಾಗಲಿಂದನೂ ರೊಟ್ಟಿ ಬಡ್ದಿದ್ದೀನಿ. ಹಾಗಾಗಿ ತುಂಬ ಈಸಿ ನನಗೆ ರೊಟ್ಟಿ ಮಾಡೋದಂದರೆ. ನೆನೆಸ್ಕೊಂಡಂಗೆಲ್ಲ ರೊಟ್ಟಿ ಮಾಡ್ಕೊಂಡು ತಿಂದುಬಿಡ್ತೀವಿ ನಾವು. ಅದಕ್ಕೆ ಒಂದು ಸಲ ಹೆಸ್ರು ಕಾಳು ಪಲ್ಯ ಅಷ್ಟೇ ಯಾಕೆ, ಅದ್ರ ಜೊತೆ ರೊಟ್ಟಿನೂ ಮಾಡಿಬಿಡೋಣ, ಮಾಡಿ ತೋರಿಸ್ಬಿಡೋಣ ಅಂತ ಮಾಡ್ತಾಯಿದ್ದೀನಿ. ನೀವೆಲ್ಲ ರೊಟ್ಟಿ ತಟ್ತೀರೋ ತೀಡ್ತೀರೋ ಕಮೆಂಟ್ ಮಾಡಿ ಹೇಳಿ ನನಗೆ. ಆದಷ್ಟು ತಟ್ಟಿ ಮಾಡಿದ್ರೆ ಒಳ್ಳೆಯದು, ಯಾಕಂದರೆ ಹೆಣ್ಮಕ್ಳಿಗೆ ಹಾರ್ಟ್ ಪ್ರಾಬ್ಲಮ್ ಆಗೋದಿಲ್ಲ. ಯಾವುದಕ್ಕೆ ಅಂದರೆ ಈ ರೊಟ್ಟಿ ಬಡಿತೀವಲ್ವ, ಅದು ಹಾರ್ಟಿಗೆ ತುಂಬ ಒಳ್ಳೇದು ಈ ಥರ ಬಡಿಯೋದ್ರಿಂದ. ನೋಡಿ, ರೊಟ್ಟಿ ಬಿಸಿ ಬಿಸಿ ರೊಟ್ಟಿ, ಉಬ್ಬಿದ ರೊಟ್ಟಿ ರೆಡಿ ಆಗ್ತಾಯಿದೆ. ನೋಡಿ, ಈ ಥರ ಉಬ್ಬಿಬ್ಬಿ ಬರುತ್ತೆ ರೊಟ್ಟಿ, ತುಂಬ ಚೆನ್ನಾಗಿರುತ್ತೆ. ಈ ಇದಕ್ಕೆ ಬೇಸಿಗೆಗೆ ಇದೆಲ್ಲ ತುಂಬ ಚೆನ್ನಾಗಿ ಈ ಥರ ಊಟ. ನೋಡಿ, ಹೆಸರು ಕಾಳು ಪಲ್ಯ, ಹಾಗಲಕಾಯಿ ಹುರ್ಕೊಂಡಿದ್ದೆ, ಹಾಗಲಕಾಯಿ, ಮೊಸರು, ಹಾಗೆ ಮೆಂತ್ಯ ಸೊಪ್ಪು, ಸೌತೆಕಾಯಿ, ಮೂಲಂಗಿ ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ನೀವು ಯಾವ ಥರ ರೊಟ್ಟಿ ಮಾಡ್ತೀರ ಅನ್ನೋದು ಕಮೆಂಟ್ ಮಾಡಿ. ಧನ್ಯವಾದಗಳು ನೋಡಿದ್ದಕ್ಕೆ.